ಪಾಕಿಸ್ತಾನದ ಮೇಲಿನ ದಾಳಿಯಲ್ಲಿ ಕುಖ್ಯಾತ ಉಗ್ರರು ಫಿನಿಶ್ ಆಗಿದ್ದಾರೆ. ಲಷ್ಕರ್ ಎ ತೊಯ್ಬಾ ಉಗ್ರರನ್ನ ಬೇಟೆಯಾಡಿದೆ ಭಾರತ. ಹಲವು ಪ್ರಮುಖ ಉಗ್ರರನ್ನ ಉಡಾಯಿಸಿದೆ. ಹಫೀಜ್ ಮಲಿಕ್, ಮುದಾಸಿರ್, ಬದ್ರುದ್ದೀನ್ ಇವರೆಲ್ಲರೂ ಕೂಡ ಲಷ್ಕರ್ ಎ ತೊಯ್ಬಾದ ಪ್ರಮುಖ ಕಮಾಂಡರ್ಗಳು. ಇವರೆಲ್ಲರೂ ಕೂಡ ಕಳೆದ ರಾತ್ರಿ ನಡೆಸಿರುವಂತಹ ಈ ಒಂದು ಆಪರೇಷನ್ ಸಿಂಧೂರ್ ಅಟ್ಯಾಕ್ನ ಸಂದರ್ಭದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಪಾಕಿಸ್ತಾನ ಉಗ್ರ ನೆಲೆಗಳ ಮೇಲೆ ದಾಳಿಯ ಸಂದರ್ಭದಲ್ಲಿ ಉಗ್ರರು ಸಾವನ್ನಪ್ಪಿದ್ದಾರೆ. 100ಕ್ಕೂ ಹೆಚ್ಚು ಉಗ್ರರು ಈವರೆಗೆ ಬಲಿಯಾಗಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಅದರಲ್ಲಿ ಲಷ್ಕರ್ ಎ ತೈಬಾದ ಪ್ರಮುಖ ಕಮಾಂಡರ್ಗಳನ್ನೇ ಕೊಲ್ಲಲಾಗಿದೆ. ಪ್ರಮುಖ ಉಗ್ರರನ್ನೇ ಬೇಟೆಯಾಡಿದೆ ಭಾರತ. ಲಷ್ಕರ್ ಎ ತೊಯ್ಬಾದ ಉಗ್ರರನ್ನ ಬೇಟೆಯಾಡಲಾಗಿದೆ. ಪ್ರಮುಖವಾಗಿ ಹಫೀಜ್ ಮಲಿಕ್, ಮುದಾಸಿರ್, ಬದ್ರುದ್ದೀನ್ ಇವರೆಲ್ಲರೂ ಕೂಡ ಲಷ್ಕರ್ ಎ ತೈಬಾದ ಪ್ರಮುಖ ಉಗ್ರರಾಗಿದ್ರು, ಕಮಾಂಡರ್ಗಳಾಗಿದ್ರು, ಉಗ್ರ ಸಂಘಟನೆಯ ಕಮಾಂಡರ್ಗಳು. ಇವರೆಲ್ಲರೂ ಕೂಡ ನಿನ್ನೆ ನಡೆದಿರುವಂತಹ ಈ ದಾಳಿಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ. 100ಕ್ಕೂ ಹೆಚ್ಚು ಉಗ್ರರನ್ನ ಕಳೆದ ರಾತ್ರಿ ನಡೆಸಿರುವಂತಹ ಆಪರೇಷನ್ ಸಿಂಧೂರ ಈ ದಾಳಿಯಲ್ಲಿ ಎಲ್ಲರನ್ನೂ ಕೂಡ ಮಟ್ಯಾಶ್ ಮಾಡಲಾಗಿದೆ. ಲಷ್ಕರ್ ಎ ತೈಬಾ ಪ್ರಮುಖ ಕಮಾಂಡರ್ಗಳೇ ಪ್ರಾಣ ಬಿಟ್ಟಿದ್ದಾರೆ. 100ಕ್ಕೂ ಹೆಚ್ಚು ಮಂದಿ ಉಗ್ರರು ಪ್ರಾಣವನ್ನ ಬಿಟ್ಟಿರೋದು. 9 ಕಡೆಗಳಲ್ಲಿ ಭಾರತ ನಿಖರವಾಗಿ ದಾಳಿಯನ್ನ ನಡೆಸಿ ಉಗ್ರರನ್ನ ಎಲಿಮಿನೇಟ್ ಮಾಡಿದೆ. ಉಗ್ರರ ತಾಣಗಳನ್ನ ಛಿದ್ರ ಛಿದ್ರಗೊಳಿಸಿದೆ.
ಪಹಲ್ಗಾಮ್ ದಾಳಿಯ ಪ್ರತೀಕಾರವಾಗಿ ಸೈನ್ಯ ಈಗ ಆಪರೇಷನ್ ಸಿಂಧೂರ ನಡೆಸಿರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿ ಏನದ ನನ್ನ ಜೊತೆಗೆ ನಾಗರಿಕರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ. ಯಾವ ರೀತಿಯಾಗಿ ಅಂದ್ರೆ ಬಹಳಷ್ಟು ಜನರಿಗೆ ಈ ವಿಚಾರ ಸಂತಸವನ್ನು ತಂದಿರುವಂಥದ್ದು. ಸರ್ಪ್ರೈಸ್ ಆಗಿ ಪಾಕ್ಗೆ ಏನು ಶಾಕನ್ನು ಕೊಟ್ಟಿದ್ದಾರೆ. ಇದು ಏನಂತಂದ್ರೆ ಇಲ್ಲಿನ ಜನರಿಗೆ ಸಾಕಷ್ಟು ಸಂತೋಷ ಉಂಟು ಮಾಡಿದೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಆಪರೇಷನ್ ಸಿಂಧೂರ ಏನು ಹೇಳ್ತೀರಿ?
ಮೊದಲನೇದಾಗಿ ಹೇಳ್ಬೇಕಂತ ಕೇಳಿದ್ರೆ, ಈ ಭಾರತ ದೇಶಕ್ಕೆ ನಿಜಕ್ಕೂ ಕೂಡ ಒಂದು ನಿನ್ನೆ ದಿನ 1:44 ಒಂದು ಒಳ್ಳೆ ಸುದ್ದಿ. ಯಾಕಂತ ಕೇಳಿದ್ರೆ ಭಾರತ ದೇಶ ಒಂದು ಸಂಸ್ಕೃತಿ ಭರಿತವಾಗಿರ್ತಕ್ಕಂಥ ನಾಡು. ಅಂಥ ಸಂಸ್ಕೃತಿ ಭರಿತ ನಾಡಿನಲ್ಲಿ ಪ್ರವಾಸೋದ್ಯಮಕ್ಕೆ ಹೋಗಿರ್ತಕ್ಕಂತಹ ಆ ಒಂದು ಪ್ರವಾಸಿಗರನ್ನು ನೀವು ಯಾವ ದೇಶದವರು, ನೀವು ಯಾರು, ಏನು ಅಂತ ಕೇಳಿ ಹೊಡಿತಾರಂತ ಕೇಳಿದ್ರೆ, ನಿಜ ಕೇಳಬೇಕು ಅಂತ ಅಂದರೆ ಪ್ರವಾಸಿಗರಿಗೆ ಕೇಳೋಕ್ಕಿಂತ ಮುಂಚೆ ಭಾರತದ ಒಬ್ಬ ಸೈನಿಕನಿಗೆ ಕೇಳಿದ್ರೆ ಪ್ರತಿ ಉತ್ತರವನ್ನು ಕೊಡ್ತಾ ಇದ್ರು. ಅಂಥ ಪ್ರತಿ ಉತ್ತರಕ್ಕಾಗಿ ಭಾರತದ ಸೈನ್ಯ ನಿನ್ನೆ ದಿನ ಏರ್ ಸ್ಟ್ರೈಕ್ ಮಾಡಿದೆ. ಏರ್ ಸ್ಟ್ರೈಕಲ್ಲಿ ಎಂಥ ವ್ಯತ್ಯಾಸವನ್ನು ಕಂಡಿದ್ದೀವಿ ಅಂತ ಕೇಳಿದ್ರೆ ನಿಜಕ್ಕೂ ಕೂಡ ಭಾರತದ ಪ್ರಧಾನಮಂತ್ರಿಗಳಾಗಿರ್ಬೋದು, ಜೊತೆಗೆ ಭಾರತದ ಕ್ಯಾಬಿನೆಟ್ ಸಚಿವರಾಗಿರ್ಬೋದು, ಇಡೀ ಭಾರತ ಸರ್ಕಾರಕ್ಕೆ ಒಂದು ಒಳ್ಳೆ ಸುದ್ದಿ. ಯಾಕಂತ ಕೇಳಿದ್ರೆ ಭಾರತಾಂಬೆಯ ಮಡಿಲಿಗೆ ಒಂದು ಒಳ್ಳೆ ಸುದ್ದಿ ಕೊಟ್ಟಿರ್ತಕ್ಕಂಥ ಎಲ್ಲ ಯೋಧರಿಗೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೊಂದು ಮಾತು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ. ದೇಶ ಮುಂದುವರಿಬೇಕಾದ್ರೆ ಒಬ್ಬ ಸೈನಿಕ ಇಂಪಾರ್ಟೆಂಟ್ ಆಗ್ತಾನೆ, ದೇಶ ಮುಂದಾಗಬೇಕಾದ್ರೆ ಒಬ್ಬ ರೈತ ಇಂಪಾರ್ಟೆಂಟ್ ಆಗ್ತಾನೆ. ಹಾಗಾಗಿ ನಮ್ಮ ನರೇಂದ್ರ ಮೋದಿ ಸಾಹೇಬ್ರು ಹೇಳಿದ್ದೇನಂತ ಕೇಳಿದ್ರೆ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ಅನುಸಂಧಾನ ಅಂತಕ್ಕಂಥದ್ದು. ಈ ಮೂರು ವಿಷಯಗಳನ್ನು ಕೂಡ್ಕೊಂಡು ಅನುಸಂಧಾನ ಮಾಡುವಂಥ ದೇಶಕ್ಕೆ ಅಭಿವೃದ್ಧಿ ಹೊಂದುವಂಥ ದೇಶ ಆಗುತ್ತೆ ಅನ್ನೋದ್ರ ರೂಪದೊಳಗಡೆ ಏರ್ ಸ್ಟ್ರೈಕ್ ಆಗಿತ್ತು.
ಸರ್, ಏರ್ ಸ್ಟ್ರೈಕ್ ಆಯಿತು, ಮುಂದೇನಾಗಬೇಕಂತೀರಿ?
ಏರ್ ಸ್ಟ್ರೈಕ್ ಆಯಿತು ಅಂತ ಕೇಳಿದ್ರೆ ಕೇವಲ ಇವತ್ತು ನಾವು ಏನು ಮಾಡಿದೀವಿ ಅಂತ ಕೇಳಿದ್ರೆ ಪಾಕಿಸ್ತಾನಕ್ಕೊಂದು ಬಿಸಿ ಮುಟ್ಟಿಸಿದೀವಿ. ಎಂಥ ಬಿಸಿ ಮುಟ್ಟಿಸಿದೀವಿ ಅಂತ ಕೇಳಿದ್ರೆ ಪಾಕಿಸ್ತಾನದ ಜನತೆಗೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಬಿಸಿ ಮುಟ್ಟಿಸಿದೀವಿ. ನಿಜ ಹೇಳಬೇಕು ಅಂತ ಅಂದ್ರೆ ಹೇಳ್ತಾ ಇದ್ರು ಬಹಳಷ್ಟು ಜನ ಜನತೆಗೆ ಏನಾದರೂ ತೊಂದರೆ ಆಗ್ಬೋದಾ ಅಂತೇಳಿ. ಅಂಥ ಜನತೆಗೆ ತೊಂದರೆ ಆಗದೆ ರೀತಿ ಒಳಗಡೆ ಭಾರತದ ಮೂರೂ ಸೇನೆ ಪಡೆಗಳು ಒಂದೇ ಸಾರಿಗೆ ಡ್ರೋನ್ ಕ್ಷಿಪಣಿಯ ಮೂಲಕವಾಗಿ ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಯುದ್ಧವನ್ನ ಮಾಡಿದ್ದಾರೆ. ಅಂಥ ಯುದ್ಧ ಮಾಡಿ ಜೈಸಿ ಮೊಹಮ್ಮದ್ ಆಗಿರ್ಬೋದು, LT ಆಗಿರ್ಬೋದು, ಅಂಥ ತಂಡಗಳನ್ನು ಉಡಿಸ್ ಮಾಡಿರ್ತಕ್ಕಂಥ ಭಾರತಾಂಬೆಯ ಸೈನಿಕರಿಗೆ ನಾನು ಇವತ್ತಿನಿಂದ ಮತ್ತೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಕೇಳಿದ್ರೆ ಯಾವತ್ತೂ ಕೂಡ ಏನಾಗ್ಬೇಡ್ರಿ ಅಂತ ಕೇಳಿದ್ರೆ ಕುಗ್ಬೇಡಿ. ಯಾಕಂದ್ರೆ ಇಡೀ ಭಾರತಾಂಬೆಯ ಪ್ರಜೆಗಳೆಲ್ಲರೂ ಭಾರತೀಯ ಸೈನ್ಯರ ಪರವಾಗಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಂಥ ಎಂಥ ರಾಷ್ಟ್ರಗಳು ಕೂಡ ಭಾರತದ ಪರವಾಗಿ ನಿಂತ್ಕೊಂಡಿದಾವ, ನೀವು ಯಾವತ್ತೂ ಕೂಡ ಭಯ ಪಡಬೇಡ್ರಿ. ಭಾರತಾಂಬೆ ಮಡಿಲಿಗೆ 26 ಜನ ಸಿಂಧೂರನ್ನ ಅಳಿಸಿರ್ತಕ್ಕಂತಹ ಆ ಉಗ್ರವಾದಿಗಳಿಗೆ ಅಂತಹ ಸಿಂಧೂರನ್ನೇ ನಾನು ಕೊಡ್ತೀನಿ ಅನ್ನುವಂತಹ ಒಂದು ಪ್ರತಿಯುತ್ತರವನ್ನ ನೀಡಿರ್ತಕ್ಕಂಥ ಭಾರತದ ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಏನಿವತ್ತು ಹೆಸರಿಟ್ಟಿದಾರಲ್ಲ, ನಿಜಕ್ಕೂ ಕೂಡ ಏನಂತ ಕೇಳಿದ್ರೆ ಹೆಮ್ಮೆ ಅನ್ಸುತ್ತೆ. ಎಲ್ಲ ಸೈನಿಕರಿಗೆ ನಿಜಕ್ಕೂ ಕೂಡ ಸೆಲ್ಯೂಟ್ ಅನ್ನ ಹೊಡಿತೀನಿ.
ಇದ್ರ ಬಗ್ಗೆ ಏನು ಹೇಳ್ತೀರಿ? ಪಾಕಿಸ್ತಾನದ ಮೇಲೆ ಮಾಡಿದ ಈ ಏರ್ ಸ್ಟ್ರೈಕ್ ಬಗ್ಗೆ ಯಾವ ಖುಷಿ ಇದೆ ನಿಮಗೆ ಇವಾಗ?
ಸರ್, ನಮ್ಗೆ ಖುಷಿ ಇದೆ, ಸಂತೋಷ ಇದೆ. ಯಾಕೆಂದರೆ ಈ ದೇಶದಲ್ಲಿ ಬಾವುಟ ಹಾರಬೇಕಾದ್ರೆ ಗಾಳಿಯಿಂದಲ್ಲ, ನಮ್ಮ ದೇಶದ ಸೈನಿಕರ.
ಭಾರತೀಯ ಅಂತ ಪ್ರೌಡ್ ಫೀಲ್ ಆಗುತ್ತೆ. ಯಾಕೆ ಅಂದರೆ ಇವತ್ತು ನಮ್ಮ ದೇಶದ ಚುಕ್ಕಾಣಿ ಹಿಡಿದಿರೋಂಥ ಒಬ್ಬ 58 ಇಂಚಿನ ಮೋದಿಯವರು ಇರೋದ್ರಿಂದ ಇಂಥದ್ದೆಲ್ಲ ನೋಡೋಕ್ಕೆ ಸಾಧ್ಯ ಆಗ್ತಾಯಿದೆ. ನಮ್ಮ ಸೈನಿಕರು ಯಾವತ್ತಿದ್ರೂ ಇಡೀ ವಿಶ್ವದಲ್ಲೇ ನಮ್ಮ ಸೈನಿಕರು ಯಾವ ಥರ ಅಂತ ಅನೇಕ ಬಾರಿ ನೋಡಿದ್ದೀವಿ. ಆ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಒಬ್ಬ ನಾಯಕ ಈ ದೇಶಕ್ಕೆ ಸಿಕ್ಕಿರಲಿಲ್ಲ, ಈಗ ಸಿಕ್ಕಿದೆ. ಪಾಕಿಸ್ತಾನ ತತ್ತರಿಸೋಗ್ಬಿಟ್ಟಿದೆ. ಇವತ್ತು ನಾವು ರಾತ್ರಿ ಮ್ಯಾಚ್ ನೋಡ್ಬಿಟ್ಟು ಮಲಗಿಕೊಂಡು ಬೆಳಗ್ಗೆ ಎದ್ದು ನೋಡಿ ಇದನ್ನೆಲ್ಲ ಟಿವಿಗಳಲ್ಲಿ ನೋಡ್ತಾಯಿದ್ರೆ ನಿಜವಾದ ದೀಪಾವಳಿ ಇವತ್ತು. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ನಾನು ಗಮನಿಸ್ದಂಗೆ ಆಪರೇಷನ್ ಸಿಂಧೂರ್ ಅಂತ ಇಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದು ಕುಂಕುಮದ ಬಟ್ಲಿದೆ. ಇದೇನು ಸೂಚಿಸುತ್ತೆ ಅಂದರೆ, ಈ ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳು ಬಂದು ನಮ್ಮ ಕಾಶ್ಮೀರದಲ್ಲಿ ಅಮಾಯಕರು 26 ಜನ ಇದ್ದಾದರು. ಕಳೆದ ಬಾರಿ ನನ್ನ ಮಗಳು ಸಹ ಮದುವೆ ಆದಾಗ ಅಲ್ಲಿ ಹೋಗಿದ್ರು. ಕಳೆದ ಬಾರಿ ಅವ್ರು ಅಲ್ಲಿ ಬಂದು ಹೇಳಿದಾಗ ಈ ಥರ ಎಷ್ಟೋ ನನ್ನ ಸಹೋದರ ಅಣ್ಣ ತಮ್ಮಂದಿರು ಅಲ್ಲಿ ಹೋಗಿ ಬರ್ತಾರೆ, ಅವ್ರಿಗೆ ಬಟ್ಟೆ ಬಿಚ್ಚಿಸಿ ನೀನು ಹಿಂದೂನಾ ಅಂತ ಕೇಳಿ ಹೊಡೆದ್ರಲ್ಲ, ಹಿಂದೂನಾ ಅಂತ ಕೇಳಿ ಹೊಡೆದಿದ್ದಕ್ಕೆ ಇದು ಆಪರೇಷನ್ ಸಿಂಧು ಅಲ್ಲ, ಆಪರೇಷನ್ ಹಿಂದೂ. ಇದು ಆಪರೇಷನ್ ಹಿಂದೂ ಅಂತ ಏನಂತ ಪಾಕಿಸ್ತಾನಕ್ಕೆ ತೋರಿಸಿದ್ದಾರೆ.
ಎಚ್ಚರಿಕೆಯನ್ನು ನೋಡಬೇಕಾಗಿದೆ. ನಮ್ಮನ್ನು ನಾವು ಕಾಪಾಡ್ಕೋಬೇಕಂದ್ರೆ ನಾವು ಹಿತಶತ್ರುಗಳ ಬಗ್ಗೆ ನಾವು ಗಮನ ಇಟ್ಕೋಬೇಕಾಗತ್ತೆ, ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾವು ಪ್ರತಿಯೊಂದು ಸರ್ಕಾರದ ಮೇಲೇ ನಾವು ಡಿಪೆಂಡ್ ಆಗಿರೋದಿಲ್ಲ. ನಾವು ಮೋದಿ ಮೋದಿ ಅಂತ ಹೇಳೋಕ್ಕಾಗೋದಿಲ್ಲ, ಮೋದಿ ಒಬ್ಬರನ್ನ ನೋಡ್ತಾರೆ ಅನ್ನೋಕ್ಕಾಗೋದಿಲ್ಲ. ಇಂಥ ಏರ್ ಸ್ಟ್ರೈಕ್ಗಳು ಮತ್ತೆ ಮತ್ತೆ ಆಗಬೇಕು. ಪಾಕಿಸ್ತಾನಕ್ಕೆ ಮತ್ತು ಬಾಂಗ್ಲಾದೇಶಕ್ಕೆ ಎರಡು ದೇಶಕ್ಕೂ ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೇನೆ ನಾನು. ಮತ್ತು ಇಲ್ಲಿರುವ ನಮ್ಮ ನಾಗರಿಕರಿಗೆ, ಭಾರತೀಯ ನಾಗರಿಕರಿಗೆ ಹೇಳ್ತೇನೆ, ಇಲ್ಲಿರುವ ಹಿತಶತ್ರುಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.